ಏಪ್ರಿಲ್ 18, 2025, ಒಂದು ವರ್ಷ ಆಯಿತು ನೇಹಾ ಹಿರೇಮಠ ಅನ್ನುವಂಥ ಒಬ್ಬ ವಿದ್ಯಾರ್ಥಿನಿಯನ್ನು ಹಾಡು ಹಗಲೇ ಕೊಲೆ ಮಾಡಿದ ಒಂದು ವರ್ಷ. ಶ್ರೀರಾಮ್ ಸೇನೆ ಸಂಘಟನೆ ನಾವು ವಾರ್ಷಿಕ ಶ್ರದ್ಧಾಂಜಲಿ ಮತ್ತು ಕೋರ್ಟು, ಪೊಲೀಸ್ ಸ್ಟೇಷನ್ನು ಮತ್ತು ರಾಜಕಾರಣಿಗಳಿಗೆ ಒಂದು ಎಚ್ಚರಿಕೆ ಕೊಡೋಗೋಸ್ಕರ ಒಂದು ವರ್ಷ ಆದರೂ ಕೂಡ ಯಾವುದೇ ಪ್ರಕ್ರಿಯೆ ಆಗದೇ ಇರುವಂಥದ್ದು ಇದು ಅತ್ಯಂತ ಗಂಭೀರವಾದಂಥದ್ದು. ಇದೇ ಮಾದರಿಯಲ್ಲಿ ಒಂದೇ ವಾರದಲ್ಲಿ ಇಲ್ಲಿ ಹುಬ್ಬಳ್ಳಿಯಲ್ಲೇ ಒಂದು 5 ವರ್ಷದ ಮಗುವಿನ ಮೇಲೆ ಅತ್ಯಾಚಾರ ಮಾಡಿ ಕೊಲೆ ಮಾಡಲಾಯಿತು. ಇದಕ್ಕೆ ಕಾರಣ ರಾಜಕಾರಣಿಗಳು, ಇದಕ್ಕೆ ಕಾರಣ ಕಾಂಗ್ರೆಸ್ಸು, ಕೋರ್ಟು, ಪೊಲೀಸ್ ಸ್ಟೇಷನ್. ನಾನು ಹೇಳ್ತಾ ಇದ್ದೀನಿ, ನೀವು ಕಾರಣಕರ್ತರು. ಮೇಲಿಂದ ಮೇಲೆ ಆಗ್ತಾ ಇರುವಂಥ ಈ ಘಟನೆಗಳಿಗೆ ಉತ್ತರ ಕೊಡದೆ, ನಿರ್ಣಯ ಕೊಡದೆ, ಜಡ್ಜ್ಮೆಂಟ್ ಮಾಡದೆ ರಾಜಕಾರಣಿಗಳಂತೂ ನಿರ್ಲಜ್ಜವಾಗಿ ತಮ್ಮ ಓಟಿಗೋಸ್ಕರ ಹೋಗ್ತಾ ಇದ್ದಾರೆ. ಮಹಿಳೆಯರ ಸುರಕ್ಷತೆ ಇವ್ರಿಗೆ ಬೇಡ ಆಗಿದೆ. ಸೊ ಇಂಥ ಹಿನ್ನೆಲೆಯಲ್ಲಿ ಇವತ್ತು ಕೋರ್ಟ್ ವಿಫಲ ಆಗಿದೆ, ಪೊಲೀಸ್ ಸ್ಟೇಷನ್ ವಿಫಲ ಆಗಿದೆ, ರಾಜಕಾರಣಿಗಳು ವಿಫಲ ಆಗಿದ್ದರಿಂದ ಶ್ರೀರಾಮ್ ಸೇನೆ ಸಂಘಟನೆಯಿಂದ 1,000 ಮಹಿಳೆಯರಿಗೆ ನೇಹಾ ಹಿರೇಮಠನ ವಾರ್ಷಿಕ ಶ್ರದ್ಧಾಂಜಲಿ ದಿನ ತ್ರಿಶೂಲ ದೀಕ್ಷವನ್ನು ನಾವು ಕೊಡ್ತಾ ಇದ್ದೀವಿ. ಒಂದು ಸಾಂಕೇತಿಕವಾದಂಥ ಅವರಲ್ಲಿ ಧೈರ್ಯ ಸ್ಥೈರ್ಯ ಮೂಡಿಸೋಗೋಸ್ಕರ, ಮಹಿಳೆಯರ, ಹಿಂದೂ ಮಹಿಳೆಯರ ಸುರಕ್ಷತೆಗೋಸ್ಕರ, ಸ್ವಾಭಿಮಾನಗೋಸ್ಕರ. ಇನ್ನು ಮುಂದಿನ ದಿನಗಳಲ್ಲಿ ಈ ರೀತಿಯ ಘಟನೆಗಳಾದರೆ ಇದೇ ತ್ರಿಶೂಲಿನಿಂದ ನೀವು ಉತ್ತರ ಕೊಡಬೇಕು ಅಂತನ್ನುವಂಥ ದೃಷ್ಟಿಕೋನದಿಂದಲೇ ನಾವು ಇವತ್ತು ಇದನ್ನು ಆಚರಣೆಯನ್ನು ಮಾಡ್ತಾಯಿದ್ದೀವಿ.